Welcome to VBSM Academy. I am Veerabhadraiah Demaiah from VBSM Academy. ಬನ್ನಿ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ. ಈಗ ನಾವು ತೇಗದ ಮರದ ಬಗ್ಗೆ ವಿಶೇಷವಾಗಿ ತಿಳ್ಕೊಳ್ಳೋಣ. ಏನು ತೇಗದ ಮರ ಎಲ್ಲ ನೋಡಿರ್ತೀರಿ, ಎಲ್ಲ ಮಾಡಿರ್ತೀರಿ, ಆದರೆ ಪರೀಕ್ಷಾ ದೃಷ್ಟಿಯಿಂದ ಮತ್ತು ವಿಶೇಷವಾದ ವಿಷಯಗಳನ್ನು ನಾವು ಈಗ ತಿಳ್ಕೊಳ್ಳೋಣ ಒಂದಾದ್ಮೇಲೆ ಒಂದು. ತೇಗದ ಮರದ ಆನುವಂಶಿಕ ಮೂಲ ಉಲ್ಲೇಖ, ಸುದ್ದಿಪತ್ರಿಕೆ ಓದುವಿಕೆ, ಜರ್ನಲ್ ಅಧ್ಯಯನ ವೀರಭದ್ರಯ್ಯ ದೇಮಯ್ಯನವರಿಂದ. ಸ್ನೇಹಿತರೆ, ಈ ಸಾಮಾನ್ಯವಾಗಿ ಉಷ್ಣವಲಯದ ಗಟ್ಟಿ ಮರ ಇದು. ಇದರಲ್ಲಿ ಪತನಶೀಲ ಮರ ಇದು. ಟೆಕ್ಟೋನಾ ಗ್ರ್ಯಾಂಡಿಸ್ ಸಣ್ಣ ಪರಿಮಳದ ಬಿಳಿ ಹೂಗಳನ್ನು ಬಿಟ್ಟಿರ್ತದೆ. ಬಹುಶಃ ಬರೀ ನಾವು ಬಹುಶಃ ಇದು ಟೀಕ್ ಮರಗಳನ್ನು ನೋಡಿರ್ತೀವಿ ಅಷ್ಟೇ, ಹೂವುಗಳಲ್ಲೆಲ್ಲ ಗಮನ ಕೊಟ್ಟು ನೋಡೋದಿಲ್ಲ. ಇದನ್ನು ನಾವು ನೋಡಬೇಕು. ನೋಡಿ, ಇದು ಹೂವು ತೇಗದ ಮರದ ಆನುವಂಶಿಕ ಮೂಲ ಉದ್ದೇಶ ಪತ್ರಿಕೆಯಲ್ಲಿ ಓದೋದು. ಇದು ಮೂರು ಭಾರತ ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯಲ್ಲಿ ಅನಂತಗಿರಿ ಹಿಲ್ಸ್ನಲ್ಲಿ ಈ ಹೂಗಳನ್ನು ನಾವು ನೋಡ್ತೇವೆ. ಬಿಳಿ ಹೂಗಳು, ಇದು ಹೂಗಳು ಕಾಣಿಸ್ತಾ ಇದ್ದಾವೆ ನೋಡಿ. ಈ ಗಟ್ಟಿ ಮರ ಆಗಿರೋದ್ರಿಂದ ಈ ಮರದ ಹೂಗಳನ್ನು ನೋಡಿದ್ವಲ್ಲ. ಮತ್ತೆ ನಿರ್ಮಾಣ, ಈ ಮರದ ದಿಮ್ಮಿಗಳು ನಾವು ಸಾಮಾನ್ಯವಾಗಿ ಇವನ್ನೆಲ್ಲ ನಾವು ಟಿಂಬರ್ ಮರ್ಚೆಂಟ್ಸ್ ನಾವು ಮನೆಗಿನೆ ಕಟ್ಟುವಾಗ ನೋಡಿರ್ತೀವಿ ಸ್ನೇಹಿತರೆ. ಇದು ಮುಖ್ಯವಾಗಿ ಏನಪ್ಪ ಅಂದ್ರೆ ಮಲೇಷ್ಯಾ, ಮ್ಯಾನ್ಮಾರ್, ಥೈಲ್ಯಾಂಡು, ಶ್ರೀಲಂಕಾ ಇನ್ನೂ ಮುಂತಾದ ಪ್ರದೇಶಗಳಲ್ಲಿ ಹೇರಳವಾಗಿ ಕಂಡುಬರ್ತದೆ. ಆಮೇಲೆ ತೇಗದ ಆನುವಂಶಿಕ ಮೂಲದ ಎರಡು ಕೇಂದ್ರಗಳಿವೆ. ಒಂದು ಆಣ್ವಿಕ ಅಧ್ಯಯನಗಳು, ರಿಸರ್ಚ್ ಸೆಂಟರ್ಸ್, ಒಂದು ಭಾರತದಲ್ಲಿ, ಇನ್ನೊಂದು ಮ್ಯಾನ್ಮಾರ್ನಲ್ಲಿ, ಮತ್ತೆ ಇನ್ನೊಂದು ಲಾವೋಸ್ನಲ್ಲಿ ಕೇಂದ್ರಗಳಿದ್ದಾವೆ. ನೋಡಿ, ಇವಾಗ ಇದನ್ನ 15 ಮೇ 2015ರಂದು ಜಾನ್ ರಾಬ್ ಪೂಲ್ ಅಂತಕ್ಕಂಥ ವ್ಯಕ್ತಿ ಈ ಒಂದು ಆನುವಂಶಿಕ ವಿಶ್ಲೇಷಣೆಯ ಅತಿ ಕೊಯ್ಲು ಮಾಡಿರ್ತಕ್ಕಂಥ ತೇಗದ ಮರಗಳ ಬಗ್ಗೆ ಒಂದು ವಿಶೇಷವಾದ ಅಧ್ಯಯನವನ್ನು ಮಾಡಿ ನಮಗೆ ವಿಷಯವನ್ನು ತಿಳಿಸಿದ್ದಾನೆ. ಆಮೇಲೆ ಟ್ರಾಪಿಕಲ್ ಕನ್ಸರ್ವೇಷನ್ ಸೈನ್ಸ್ ಪ್ರಕಟವಾದ ಇತ್ತೀಚಿನ ಅಧ್ಯಾಯ ಮ್ಯಾನ್ಮಾರ್ನಲ್ಲಿ ಅತಿ ದೊಡ್ಡ ಭದ್ರಕೋಟೆ ತೇಗದ ಆನುವಂಶಿಕ ವಿಶ್ಲೇಷಿಸಲಾಗಿದೆ. ನೋಡಿ, ಇದು ಈಗ ಭಾರತ ಮತ್ತು ಮ್ಯಾನ್ಮಾರ್, ಥೈಲ್ಯಾಂಡ್ನಲ್ಲಿ ಲಾವೋಸ್ ಮತ್ತೆ ಮ್ಯಾನ್ಮಾರ್, ಥೈಲ್ಯಾಂಡ್ ಮತ್ತು ಲಾವೋಸ್ಗಳಲ್ಲಿ ತೇಗದ ಮರ ನೈಸರ್ಗಿಕವಾಗಿ ಬೆಳೆಯುತ್ತದೆ, ನ್ಯಾಚುರಲ್ ಆಗಿ ಬೆಳೆಯುತ್ತೆ. ಇದು 2007ರಲ್ಲಿ ಮೊಟ್ಟ ಮೊದಲವಾಗಿ ಪ್ರಮಾಣದ ತೇಗ ನಡೆಯುವ ಕಾರ್ಯಕ್ರಮ ನಡೆಯಿತು. ಆಮೇಲೆ ಕಾರ್ಯಕ್ರಮ ನಂತರ 1997ರಿಂದ ದೇಶದ ಅರಣ್ಯ ಇಲಾಖೆ ಮತ್ತು 2007ರಲ್ಲಿ ಖಾಸಗಿ ಕಂಪನಿಯನ್ನು ಜಾರಿಗೆ ಬಂದಿತ್ತು. ಈಗ ಸರ್ಕಾರವೂ ಸಹ ಈ ಟೀಕ್ವುಡ್ ಪ್ಲಾಂಟೇಶನ್ಗೆ ಎಲ್ಲ ನಮ್ಮ ಭಾರತೀಯ ರೈತರಿಗೆಲ್ಲರಿಗೂ ಏನು ಮಾಡ್ತಾ ಇದ್ದಾರೆ, ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ಬೆಳೀಲಿಕ್ಕೆ ಕೊಟ್ಬಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಿಂದ ಅನುಕೂಲ ಮಾಡ್ತಾ ಇದೆ ಸರ್ಕಾರ. ನೋಡಿ, ಇದು ಭಾರತ, ಮ್ಯಾನ್ಮಾರ್, ಥೈಲ್ಯಾಂಡ್ ಮತ್ತು ಲಾವೋಸ್ನಲ್ಲಿ ಈ ನೈಸರ್ಗಿಕವಾಗಿ ಬೆಳೀತದೆ ಅಂತ ಹೇಳಿದ್ನಲ್ಲ, ಇದು ಇಲ್ಲಿ ನೋಡಿ, ಹೆಚ್ಚಾಗಿ ಈ ಭಾರತದ ಮಧ್ಯಪ್ರದೇಶದಲ್ಲಿ ಈ ಕಾಡುಗಳಲ್ಲಿ ಮತ್ತು ವೆಸ್ಟರ್ನ್ ಘಾಟ್ಸ್ನಲ್ಲಿ ಇದು ಹೇರಳವಾಗಿ ಸಿಗುತ್ತೆ. ಆಮೇಲೆ ಮ್ಯಾನ್ಮಾರ್ನಲ್ಲಿ ಇಲ್ಲಿ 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 ನೋಡಿ ಬರ್ಮಾ, ಅದಕ್ಕೆ ನಾವು ಬರ್ಮಾ ಟೀಕನ್ನು ನಾವು ನೋಡ್ತೇವೆ.
ಇವು ಬೀಜಗಳು. ಈಗ ಹೆವಿ ಮತ್ತು ರೌಂಡ್ ಟೀಕ್ ಫ್ರೂಟ್ಗಳಿವು. ಈ ಬೀಜಗಳು ಪೋಷಕ ಮರದಿಂದ ದೂರವಿರುವುದಿಲ್ಲ, ಪ್ರಿಸ್ಟೋನ್ ಫೌಂಡೇಶನ್ ನೀಲಗಿರಿಯ ಫ್ಲೋರದಿಂದ. ಅದಕ್ಕೆ ಈ ಬೀಜ ಪ್ರಸರಣ ಆಗೋದಿಲ್ಲ ಇವು. ಯಾಕೆ ಅಂತಂದರೆ ಅವು ಜಾಸ್ತಿ ಗಾಳಿಯಲ್ಲಿ ಬೀಜ ಪ್ರಸರಣ ಆಗೋದಕ್ಕೆ ಕಷ್ಟ ಆಗ್ತದೆ, because of the heaviness ಅಂತ. ಅವು ತುಂಬ ತೂಕವಾಗಿರ್ತವೆ. ಟೀಕ್ ಪ್ಲಾಂಟೇಶನ್ನ, ಸಾಗವಾನಿ ಪ್ಲಾಂಟೇಶನ್ನ ಮಾಡಬೇಕು. ಮಾಡಿ ದೇಶದ ಸಂಪತ್ತನ್ನು, ಅರಣ್ಯ ಸಂಪತ್ತನ್ನು ನಾವು ಹೆಚ್ಚಿಸಬೇಕು ಸ್ನೇಹಿತರೆ. Thank you. Like, share and subscribe. ಹಾಗೆ ನೀವು ಲೈಕ್ ಮಾಡಿ, ಪಾಲ್ದಾರರಾಗಿ ಬಿಟ್ಟು ಚಂದಾದಾರರಾಗಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಭೇಟಿ ಮಾಡೋಣ.